ಹಿಂಗೆ ಹೊಡೆಯೋದು ಹೆಂಗಂದ್ರೆ ಚುಟ್ ಪುಟ್ ಅನ್ಬೇಕ್ರಿ, ಅವತ್ರ ಹೊಟ್ಟೆ ಹೊಡಿತಾವ್ರಿ. ಹಿಂಗೆ ಹೊಡೆನೇ ಹುರಿದಂಗೆ ಅವು. ಎಟ್ ಘಮ್ಮು ವಾಸ ಬರಾಕತ್ತದ ನೋಡ್ರಿ. ಈಗ ಹುರಿಯೋದು ಹಿಂಗೆ ಹುರಿಬೇಕ್ರಿ, ಇಲ್ಕಂದ್ರೆ ಹಸಿ ಹಸಿ ಹತ್ತದ್ರಿ. ಅಗಸಿ ಹಿಂಡಿ ಚಂದ ಹತ್ತಲ್ಲ, ಘಮ್ ಹತ್ತಲ್ಲ ಬಾಯಾಗ. ಹಿಂಗೆ ಚಟ್ ಪುಟ್ ಚಟ್ ಪುಟ್ ಹೆಂಗೆ ಅವಾಜ್ ಬರಾಕತ್ತ ನೋಡ್ರಿ ಈಗ. ಹಾಂ, ಸ್ಲೋನೇ ಇಡ್ರಿ ಗ್ಯಾಸ್ ಇಟ್ಟು ಹುರ್ಕೋರಿ ಚಂದಾಗಿ. ಹಿಂಗೆ ಹೊಟ್ಟಿ ಹೊಡೆನೇ ಚಂದ, ನಾವು ಹೊಡಿದನ ಚಂದ ಆಗ್ತದೆ ಖಾರ. ನಾವು ಹಿಂಗೆ ಒಣಾನೇ ತಿಂತಿದ್ದೇವೆ ರೀ, ನಮ್ಮ ಅವಾಗ ಹುರಿತಿದ್ರಲ್ಲ ಒಲೆ ಮೇಲೆ, ನಾವು ತಿನ್ಲಿಕ್ಕೆ ಇಶಿಸ್ ತಿಂತಿದ್ದೇವೆ ನಾವು. ಹೊಸು ಪುಟ್ಟು ಹೊಡ್ಕೊಂಡು ಇವು ಅಗಸಿ ಆಡ್ಬೇಕ್ರಿ. ಆಗಾನ ಮಿಕ್ಸರ್ಗೆ ಹಾಕೋದ್ರಿ, ಅಲ್ಲಿ ತನಕ ಹಾಕಬಾರ್ದ್ರಿ. ಅಂದ್ರೆ ಕಿಚ್ಚ ಮೇಲೆ ಉಮ್ಗೈತವ್ರಿ ಹಂಗಾರ. ನಾ ಚಟ್ಪುಟ್ ಹಾಕಕತ್ತಾನ ಹಿಂಗೆ ಚಾಕ್ಲೇಟ್ ವಾಸನೆ ಬರ್ಬೇಕ್ರಿ. ಅಂದ್ರೆ ಹುರ್ದಂಗೆ ಒಣ ತಿನ್ ನೋಡ್ರಿ ನೀವು, ಎಷ್ಟು ಚಂದ ಸೋಪ್ ಹತ್ತದಂಗೆ ಆಗ್ತದೆ, ನೀವು ತಿನ್ಬೇಕೆ ಅನಿಸ್ತದ. ಸ್ವಲ್ಪ ಹುಳಿ ಬೆಚ್ಚಗಿದ್ದಾಗೆ ತೋರಿ, ಸಣ್ಣ ಆಗಲ್ಲ ಇಲ್ಕಂದ್ರೆ ಅವು. ಭಾಳ ಬೆಚ್ಚಗಿರ್ಬಾರ್ದ್ರಿ. ಉಪ್ಪು ರೀ, ರುಚಿಗೆ ತಕ್ಕಷ್ಟು ಉಪ್ಪು ರೀ. ಚಿಲ್ಲಿ ಪೌಡರ್ ರೀ, ರುಚಿಗೆ ತಕ್ಕಷ್ಟು ಹಾಕಿದ್ರಿ. ಖಾರ ಭಾಳ ಅಂತ ಖಾರ ಹಾಕೋರಿ, ಸಪ್ಪಗದ್ರಿ ನಮ್ದು, ಸ್ವಲ್ಪ ಜಾಸ್ತಿ ಹಾಕೊಳಕತ್ತೀನಿ ಖಾರ. ಸ್ವಲ್ಪ ಬೆಳ್ಳುಳ್ಳಿ ಹಾಕೋಬೇಕು. ಆಗ ತೋರಿಸಿನಲ್ರಿ ನಾ ಪಿಕ್. ಜೀರಿಗೆ ಒಂದಿಷ್ಟು ಹೆಚ್ಚಿಗೆ ಹಾಕೊಂಡ್ರೆ ನಡೀತದ. ಬೆಳ್ಳುಳ್ಳಿ ಜರ ಹೆಚ್ಚಿಗೆ ಹಾಕೋರಿ, ಎಣ್ಣೆ ಎಣ್ಣೆ ಘಮ್ ಆಗ್ತದ ನೋಡಿ. ಬೆಳ್ಳುಳ್ಳಿ ಎರಡು ಇದು ತೊಗೊಂಡು ನೋಡ್ರಿ, ಹೆಸರು ತೊಗೊಂಡು ಹಾಕೊಂಡು ಎರಡು ಬೆಳ್ಳುಳ್ಳಿ ಗಡ್ಡಿ ತೊಗೊಂಡು ಇಟ್ಟು ಮಾಡ್ಕೊಂಡು ನೋಡಿ. ಬೆಳ್ಳುಳ್ಳಿ ಒಂಚೂರು ಜಾಸ್ತಿ ಹಾಕ್ರಿ. ಹಾಕೋರು ಏನು ಮಾಡ್ತಾರೆ, ಸ್ವಲ್ಪ ಬೆಲ್ಲ ಹುಂಚಿಕಾಯಿ ಎಲಿನೂ ಹಾಕ್ತಾರೆ ಇದ್ರಾಗ, ಹುಳಿ ಹುಳಿ ರುಚಿ ರುಚಿ ಅಂತೇಳಿ. ನಮ್ಮಲ್ಲಿ ಹುಂಚಿಕಾಯಿ ಇಲ್ಲ, ಬೆಲ್ಲ ಹಾಕೋಣ ತಿನ್ನಲ್ಲ ಅಂತ ನಾ ಬಿಟ್ಟೇನಿ ರೀ. ಹುಂಚಿಕಾಯಿನೇ ಬಂದಿಲ್ಲ ನೋಡ್ರಿ ಈ ಸಲ, ಯಾಕೇನೋ. ಇಡ್ತನ ಬರ್ಬೇಕ್ರಿ, ಹುಂಚಿಕಾಯಿ ಬಂದಿಲ್ಲ ನೋಡ್ರಿ ಮಾರಕ್ಕೆ. ನಾನು ತಂದಿಲ್ಲ ಈಗ. ಹುಂಚಿಕಾಯಿ ಸಾರು ಉಣ್ತೇವ್ರಿ ನಾವು, ಚಲೋ ಒಳ್ಳೇದು. ಈಗ ನಾ ಮಿಕ್ಸರ್ ಮಾಡಿ ತೋರಿಸ್ತೀನಿ ನೋಡಿ ಹ್ಯಾಂಗಾಗ್ತದ. ನೋಡಿ ಎಷ್ಟು ಚಂದ ಆಯ್ತು ಅಗಸಿ ಹಿಂಡಿ. ಹಿಂಗೆ ಮಾಡಿ ಸಂಕ್ರಾಂತಿ ನೋಡ್ರಿ, ಈ ದಿನಕ್ಕೆ ತಿನ್ಬೋದು ರೀ ಹಿಂಡಿ. ಎಷ್ಟು ಚಂದ ಆಗ್ಯದ ನೋಡ್ರಿ. ಇದು ರೊಟ್ಟಿ ಮೇಲೆ ಇಟ್ಟರೆ ಎಷ್ಟು ಚಂದ ಅನಿಸ್ತದ. ಅದಕ್ಕೆ ತಂಬುಳು ರೊಟ್ಟಿ ಬಿಸಿ ರೊಟ್ಟಿ ಇಲ್ಲ, ಅದಕ್ಕೆ ಯಾಕೆ ಸುಮ್ಮನೆ ತೋರ್ಸಕತ್ತೀನಿ ನಿಮಗೆ ಕೊಡ್ಕೊಂಡು. ನೋಡಿ ಎಷ್ಟು ಚಂದ. ನಾ ಸಜ್ಜಿ ರೊಟ್ಟಿ ಮಾಡ್ತೀನಲ್ಲ, ಅದ್ರ ಮೇಲೆ ಇಟ್ಟು ತೋರಿಸ್ತೀನಿ ರೀ. ಸೂಪರ್. ಹಿಂಗೆ ಮಾಡಿ ನೋಡ್ರಿ. ಬಾಯ್. ಎಲ್ಲರಿಗೂ My Darpal creativity YouTube ಚಾನಲ್ಗೆ ಸ್ವಾಗತ. ಇವತ್ತು ನೋಡ್ರಿ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಅಗಸಿ ಹಿಂಡಿ ಮಾಡೋದು ತೋರಿಸ್ತೀನಿ ನೋಡ್ರಿ. ಈಗ ಸಂಕ್ರಾಂತಿ ಬರ್ತಲ್ರಿ. ಅಗಸಿ ನೋಡ್ರಿ ಹೊಡ್ಯಾಕತ್ತೀನಿ ನೋಡ್ರಿ, ಹ್ಯಾಂಗೆ ಹೊಡಿಬೇಕನ್ನೋದು ತೋರಿಸ್ತೀನಿ. ಅದಕ್ಕೆ ಬೇಕಾಗೋದು ಉಪ್ಪು, ಕೆಂಪು ಖಾರ, ಚಿಲ್ಲಿ ಪೌಡರ್ ಇರ್ತಾರಲ್ಲ, ಬೆಳ್ಳುಳ್ಳಿ ಜರ ಜಾಸ್ತಿ ಹಾಕ್ರಿ, ಘಮ್ ಹತ್ತದ. ಸ್ವಲ್ಪ ಜೀರಿಗೆ ಹಾಕ್ಬೇಕ್ರಿ ಅದಕ್ಕೆ.
ಸ್ವಲ್ಪ ಜೀರಿಗೆ ಹಾಕ್ಕೋಬೇಕ್ರಿ. ಆ ಡಬ್ಬೆನ ಹಾಕ್ಕೊಂಡಿಲ್ಲ ನಾ, ಸ್ವಲ್ಪ ಅದು ಹಿಂಡಿ ಪುರ್ತಾವ ಸಾಕು. ತಂಪಲ್ರಿ ಜೀರಿಗೆ. ಇವಾಗ ಅಗಸಿ ಕಾವ್ರಿ ನಾವು ಏನೋ ಭಾಳ ಚಲೋ ಐತ್ರಿ, ಸೋಪ್ ತಿಂದಂಗೆ ತಿನ್ಬೋದು ಅಂತ ಹೇಳ್ತಾರೆ ಇವು ಅಗಸಿ. ಹುರ್ಕೊಂಡು ಆರೋಗ್ಯಕ್ಕೆ ಭಾಳ ಚಲೋ ರೀ ಇವು. ಸಂಕ್ರಾಂತಿ ಅಗಸಿ ಹಿಂಡಿ, ಸಜ್ಜಿ ರೊಟ್ಟಿ, ಪುಟಾಣಿ ಶೇಂಗಾ ಚಟ್ನಿ, ಗುರೆಳ್ಳು ಅಂತ ಬರ್ತಾವಲ್ರಿ, ಕಾರೆಳ್ಳು ಅಂತೀವಿ ನಮ್ಮ ಕಡೆ ಅವು. ಅದು ಚಟ್ನಿ ನಾನಾ ಥರ ಮಾಡ್ತಾರೆ. ಭಜ್ಜಿ ಪಲ್ಯ ಅಂತ ಎಲ್ಲ ಥರ ಕೈ ಪಲ್ಯ ಹಾಕಿ ಭಜ್ಜಿ ಪಲ್ಯ ಅಂತ ಮಾಡ್ತೇವೆ ರೀ. ಹಳ್ಳ್ಯಾಗೆಲ್ಲ ಹೆಚ್ಚಾನೆಚ್ಚ ಎಳ್ಳಮಾಸೆ ಆಚರಿಸ್ತಾರೆ ಹೊಲ ಇದ್ದವರು. ನಾವು ಹೊಲ ಎಲ್ಲ ಏನಿಲ್ಲ, ಸಿದ್ದೇಶ್ವರ ಜಾತ್ರೆ ಅದು ಭಾಳ ಚಂದ ಬಂದದ ಈಗ ಅಲ್ಲಿ. ಗದ್ದಲ ಭಾಳ, ನಾವು ಇನ್ನೂ ಹೋಗಿಲ್ಲ ಅಲ್ಲಿ. ನಾ ಜಾತ್ರೆನೇ ಮುಗುದಿಲ್ಲಲ್ರಿ ಇನ್ನು. ನಾ ದೇವ್ರ ಕಳಿನ ಭೋಗಿ ದಿವ್ಸ ಇರ್ತಾವೆ. ನಾವೆಲ್ಲ ಲೇಟಾಗಿ ಹೋಗ್ತೇವೆ ರೀ, ಗದ್ದಲ ಭಾಳ ಇಲ್ಲಿ. ಒಳಗೆ ಹೋಗಿ ಸಿಕ್ಕಿ ಬಿದ್ದೇವು ಬರೋದೇ ಒಂದು ತಾಸು. ಒಬ್ರಿಗೊಬ್ರು ನುಗ್ಗಿಸ್ಕೋತೇವೆ ಬರ್ತೇವೆ ರೀ, ನಾವೇನು ನಡ್ಕೋತ ಬರಲ್ಲ ಅಲ್ಲಿ. ಅಂತ ಗದ್ದಲ ನಾವು ಹೋಗಿ ಸಿಗಲ್ಲ, ಲೇಟ್ ಮಾಡಿ ಹೋಗ್ತೇವೆ ಒಂದು ಜರ ದರ್ಶನಕ್ಕೆ. ಭೋಗಿ ದಿವ್ಸ ಮಾಡೋದು ನೋಡಿರಿ ಶೇಂಗಾ ಹೋಳ್ಗೆ. ನಾಳೆಗೆ ಮತ್ತೆ ಶೇಂಗಾ ಹೋಳ್ಗೆ ಸಜ್ಜೆ ರೊಟ್ಟಿ ಮಾಡೋದು ತೋರಿಸ್ತೀನಿ ರೀ. ಸಜ್ಜೆ ರೊಟ್ಟಿ ಹ್ಯಾಂಗೆ ಮಾಡೋದು ಅನ್ನೋದು, ಬಡದು ಮಾಡೋದಿಲ್ಲ, ತೀಡೆ ಮಾಡೋದು ಮಾತ್ರ ರೀ ತೋರಿಸ್ತೀನಿ. ಕೈ ನುಸ್ಸಲ್ರಿ, ನಾನು ಈ ಸಲ ನೋಡೀನಿ ಮಾಡೋದು ಹ್ಯಾಂಗೆ ಅಂತೇಳಿ ನಾಳೆ ತೋರಿಸ್ತೀನಿ ರೀ ವಿಡಿಯೋದಾಗ. ಈಗ ನೋಡಿರಿ ಅಗಸಿ ಹಿಂಡಿ ಕುಟ್ಟ ತೋರ್ಸಕತ್ತೀನಿ ರೀ. ನೀವು ಈಗ ಕುಟ್ಟು ನೋಡಿರಿ, ತೋರಿಸ್ತೀನಿ ನಿಮಗೆ. ನೀವು ಮಂದ್ಯಾಗ ಭಾಳ ತಿಂತಿದ್ದಿಲ್ಲ, ನೀವು ಮಂದಿ ಕಡಿಮೆ ಇದ್ರೆ ಕ್ವಾಂಟಿಟಿ ಇತ್ತಂದ್ರೆ, ಕಡಿಮೆ ಬೇಕಾಗಿತ್ತಂದ್ರೆ ನೀವು, ನಾ ಪಾವು ಕಿಲೋ ಮಾಡಕತ್ತೀನಿ, ನೀವು ಅರ್ಧ ಪಾವು ಕಿಲೋ ಮಾಡ್ಬೋದು. ಸ್ವಲ್ಪ ಮಂದಿ ಭಾಳ ಇದ್ದಿದ್ದಿಲ್ಲ ಅಂದ್ರೆ ನಾ ಪಾವು ಕಿಲೋ ತೊಗೊಂಡೇನಿ ನೋಡಿರಿ ಅಗಸಿ. ಹಿಂಗೆ ಹೊಡೆಯೋದು ಹೆಂಗಂದ್ರೆ ಹಿಂಗೆ ಚುಟ್ ಪುಟ್ ಅನ್ಬೇಕ್ರಿ, ಅವ್ರ ಹೊಟ್ಟೆ ಹೊಡಿತಾವ್ರಿ. ಹಿಂಗೆ ಹೊಡೆನಾನೇ ಹುರಿದಂಗೆ ಅವು. ಎಟ್ ಘಮ್ಮು ವಾಸ ಬರಾಕತ್ತದ ನೋಡ್ರಿ ಈಗ. ಹುರಿಯೋದು ಹಿಂಗೆ ಹುರಿಬೇಕ್ರಿ, ಇಲ್ಕಂದ್ರೆ ಹಸಿ ಹಸಿ ಹತ್ತದ್ರಿ ಅಗಸಿ ಹಿಂಡಿ, ಚಂದ ಹತ್ತಲ್ಲ, ಘಮ್ ಹತ್ತಲ್ಲ ಬಾಯಾಗ. ಹಿಂಗೆ ಚಟ್ ಪುಟ್ ಚಟ್ ಪುಟ್ ಹೆಂಗೆ ಆವಾಜ್ ಬರಾಕತ್ತಾವ ನೋಡ್ರಿ ಈಗ. ಹಾಂ, ಸ್ಲೋನೇ ಇಡ್ರಿ ಗ್ಯಾಸ್ ಇಟ್ಟು ಹುರ್ಕೋರಿ ಚಂದಾಗಿ. ಹಿಂಗೆ ಹೊಟ್ಟೆ ಹೊಡೆನೇ ಚಂದ, ನಾವು ಹೊಡಿದನ ಚಂದ ಆಗ್ತದೆ ಖಾರ. ನಾವು ಹಿಂಗೆ ಒಣಾನೇ ತಿಂತಿದ್ದೇವೆ ರೀ, ನಮ್ಮ ಅವಾಗ ಹುರಿತಿದ್ರಲ್ಲ ಒಲೆ ಮೇಲೆ, ನಾವು ತಿನ್ಲಿಕ್ಕೆ ಇಶಿಸ್ ತಿಂತಿದ್ದೇವೆ ನಾವು. ಹೊಸು ಪುಟ್ಟು ಹುರ್ಕೊಂಡು ಇವು ಅಗಸಿ ಆರ್ಬೇಕ್ರಿ. ಆಗಾನ ಮಿಕ್ಸರ್ಗೆ ಹಾಕೋದ್ರಿ, ಅಲ್ಲಿ ತನಕ ಹಾಕಬಾರ್ದ್ರಿ. ಅಂದ್ರೆ ಕಿಚ್ಚ ಮೇಲೆ ಉಮ್ಗೈತವ್ರಿ ಹಂಗಾರ. ನಾ ಚಟ್ಪುಟ್ ಹಾರಕತ್ತಾನ ಹಿಂಗೆ ಚಾಕ್ಲೇಟ್ ವಾಸನೆ ಬರ್ಬೇಕ್ರಿ. ಅಂದ್ರೆ ಹುರ್ದಂಗೆ ಒಣ ತಿಂದು ನೋಡ್ರಿ ನೀವು, ಎಷ್ಟು ಚಂದ ಸೋಪ್ ಹತ್ತದಂಗೆ ಆಗ್ತದೆ, ನೀವು ತಿನ್ಬೇಕೆ ಅನಿಸ್ತದ. ಸ್ವಲ್ಪ ಉಗುರು ಬೆಚ್ಚಗಿದ್ದಾಗೆ ತೋರಿ, ಸಣ್ಣ ಆಗಲ್ಲ ಇಲ್ಕಂದ್ರೆ ಅವು. ಭಾಳ ಬೆಚ್ಚಗಿರ್ಬಾರ್ದ್ರಿ. ಉಪ್ಪು ರೀ, ರುಚಿಗೆ ತಕ್ಕಷ್ಟು ಉಪ್ಪು ರೀ. ಚಿಲ್ಲಿ ಪೌಡರ್ ರೀ, ರುಚಿಗೆ ತಕ್ಕಷ್ಟು ಹಾಕಿದ್ರಿ. ಖಾರ ಭಾಳ ಅಂತ ಖಾರ ಹಾಕೋರಿ, ಸಪ್ಪಗದ್ರಿ ನಮ್ಮದು, ಸ್ವಲ್ಪ ಜಾಸ್ತಿ ಹಾಕೊಳಕತ್ತೀನಿ ನಾ ಖಾರ.
ಸ್ವಲ್ಪ ಬೆಳ್ಳುಳ್ಳಿ ಹಾಕೋಬೇಕು. ಆಯ್ತು, ತೋರಿಸಿನಲ್ರಿ ನಾ ಪಿಕ್ಕ. ನೋಡಿ, ಜೀರಿಗೆ ಒಂದಿಷ್ಟು ಹೆಚ್ಚಿಗೆ ಹಾಕೊಂಡ್ರೆ ನಡೀತದೆ. ಬೆಳ್ಳುಳ್ಳಿ ಜರ ಹೆಚ್ಚಿಗೆ ಹಾಕೋರಿ, ಎಣ್ಣೆ ಎಣ್ಣೆ ಘಮ್ ಆಗ್ತದ. ನೋಡಿ, ಬೆಳ್ಳುಳ್ಳಿ ಎರಡು ಇದು ತೊಗೊಂಡು ನೋಡಿ, ಹೆಸರು ತೊಗೊಂಡು ಹಾಕೊಂಡು ಎರಡು ಬೆಳ್ಳುಳ್ಳಿ ಗಡ್ಡಿ ತೊಗೊಂಡು ಇಟ್ಟು ಮಾಡ್ಕೊಂಡು ನೋಡಿ. ಬೆಳ್ಳುಳ್ಳಿ ಒಂಚೂರು ಜಾಸ್ತಿ ಹಾಕ್ರಿ. ಹಾಕೋರು ಏನು ಮಾಡ್ತಾರೆ, ಸ್ವಲ್ಪ ಬೆಲ್ಲ ಹುಂಚಿಕಾಯಿ ಎಲಿನೂ ಹಾಕ್ತಾರೆ ಇದ್ರಾಗ, ಹುಳಿ ಹುಳಿ ರುಚಿ ರುಚಿ ಅಂತೇಳಿ. ನಮ್ಮಲ್ಲಿ ಹುಂಚಿಕಾಯಿ ಇಲ್ಲ, ಬೆಲ್ಲ ಹಾಕೋಣ ತಿನ್ನಲ್ಲ ಅಂತ ನಾನು ಬಿಟ್ಟೇನಿ ರೀ. ಹುಂಚಿಕಾಯಿನೇ ಬಂದಿಲ್ಲ ನೋಡಿ ಈ ಸಲ, ಯಾಕೇನೋ. ಇಡ್ತನ ಬರ್ಬೇಕ್ರಿ, ಹುಂಚಿಕಾಯಿ ಬಂದಿಲ್ಲ ನೋಡ್ರಿ ಮಾಡಕ್ಕೆ. ನಾನು ತಂದಿಲ್ಲ ಈಗ. ಹುಂಚಿಕಾಯಿ ಸಾರು ಉಣ್ತೇವ್ರಿ ನಾವು, ಚಲೋ ಒಳ್ಳೇದು. ಈಗ ನಾ ಮಿಕ್ಸರ್ ಮಾಡಿ ತೋರಿಸ್ತೀನಿ ನೋಡಿ ಹ್ಯಾಂಗಾಗ್ತದ. ನೋಡಿ ಎಷ್ಟು ಚಂದ ಆಯ್ತು ಅಗಸಿ ಹಿಂಡಿ. ಹಿಂಗೆ ಮಾಡಿ ಸಂಕ್ರಾಂತಿ ನೋಡಿರಿ, ಈ ದಿನಕ್ಕೆ ತಿನ್ಬೋದು ರೀ ಹಿಂಡಿ. ಎಷ್ಟು ಚಂದ ಆಗ್ಯದ ನೋಡ್ರಿ. ಇದು ರೊಟ್ಟಿ ಮೇಲೆ ಇಟ್ಟರೆ ಎಷ್ಟು ಚಂದ ಅನಿಸ್ತದ. ತಂದೂರಿ ರೊಟ್ಟಿ ಅವ, ಬಿಸಿ ರೊಟ್ಟಿ ಇಲ್ಲ. ಅದು ಯಾಕೆ ಸುಮ್ಮ ತೋರ್ಸಕತ್ತೀನಿ ನಿಮಗೆ ಕೊಡ್ಕೊಂಡು. ನೋಡಿ ಎಷ್ಟು ಚಂದ. ನಾ ಸಜ್ಜಿ ರೊಟ್ಟಿ ಮಾಡ್ತೀನಲ್ಲ, ಅದ್ರ ಮೇಲೆ ಇಟ್ಟು ತೋರಿಸ್ತೀನಿ ರೀ. ಸೂಪರ್. ಹಿಂಗೆ ಮಾಡಿ ನೋಡ್ರಿ. ಬಾಯ್. ಎಲ್ಲರಿಗೂ My Darpal creativity YouTube ಚಾನಲ್ಗೆ ಸ್ವಾಗತ. ಇವತ್ತು ನೋಡಿ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಅಗಸಿ ಹಿಂಡಿ ಮಾಡೋದು ತೋರಿಸ್ತೀನಿ ನೋಡ್ರಿ. ಈಗ ಸಂಕ್ರಾಂತಿ ಬತ್ತಲ್ರಿ. ಅಗಸಿ ನೋಡ್ರಿ ಹೊಡ್ಯಾಕತ್ತೀನಿ ನೋಡ್ರಿ, ಹ್ಯಾಂಗೆ ಹೊಡಿಬೇಕನ್ನೋದು ತೋರಿಸ್ತೀನಿ. ಅದಕ್ಕೆ ಬೇಕಾಗೋದು ಉಪ್ಪು, ಕೆಂಪು ಖಾರ, ಚಿಲ್ಲಿ ಪೌಡರ್ ಅಂತೀರಲ್ಲ, ಬೆಳ್ಳುಳ್ಳಿ ಒಂದ್ ಜಾಸ್ತಿ ಹಾಕ್ರಿ, ಘಮ್ ಹತ್ತದ. ಸ್ವಲ್ಪ ಜೀರಿಗೆ ಹಾಕ್ಬೇಕ್ರಿ ಅದಕ್ಕೆ. ಸ್ವಲ್ಪ ಜೀರಿಗೆ ಹಾಕ್ಕೋಬೇಕ್ರಿ. ಆ ಡಬ್ಬೆನ ಹಾಕೊಂಡಿಲ್ಲ ನಾ, ಸ್ವಲ್ಪ ಅವ ಅದು ಹಿಂಡಿ ಪುರ್ತಾವ ಸಾಕು. ತಂಪಲ್ರಿ ಜೀರಿಗೆ. ಇವಾಗ ಅಗಸಿ ಕಾವ್ರಿ ನಾವು ಏನೋ ಭಾಳ ಚಲೋ ಐತ್ರಿ, ಸೋಪ್ ತಿಂದಂಗೂ ತಿನ್ಬೋದು ಅಂತ ಹೇಳ್ತಾರೆ ಇವು ಅಗಸಿ. ಹುರ್ಕೊಂಡು ಆರೋಗ್ಯಕ್ಕೆ ಭಾಳ ಚಲೋ ರೀ ಇವು. ಸಂಕ್ರಾಂತಿಗೆ ಅಗಸಿ ಹಿಂಡಿ, ಸಜ್ಜಿ ರೊಟ್ಟಿ, ಪುಟಾಣಿ ಶೇಂಗಾ ಚಟ್ನಿ, ಗುರೆಳ್ಳು ಅಂತ ಬರ್ತಾವಲ್ರಿ, ಕಾರೆಳ್ಳು ಅಂತೀವಿ ನಮ್ಮ ಕಡೆ ಅವು. ಅದ್ರ ಚಟ್ನಿ ನಾನಾ ಥರ ಮಾಡ್ತಾರೆ. ಭಜ್ಜಿ ಪಲ್ಯ ಅಂತ ಎಲ್ಲ ಥರ ಕಾಯಿ ಪಲ್ಯ ಹಾಕಿ ಭಜ್ಜಿ ಪಲ್ಯ ಅಂತ ಮಾಡ್ತೇವೆ ರೀ. ಹಳ್ಳ್ಯಾಗೆಲ್ಲ ಹೆಚ್ಚಾನೆಚ್ಚ ಎಳ್ಳಮಾಸೆ ಆಚರಿಸ್ತಾರೆ ಹೊಲ ಇದ್ದವರು. ನಾವು ಹೊಲ ಎಲ್ಲ ಏನಿಲ್ಲ, ಸಿದ್ದೇಶ್ವರ ಜಾತ್ರೆ ಅದು ಭಾಳ ಚಂದ ಬಂದದ ಈಗ ಅಲ್ಲಿ. ಗದ್ದಲ ಭಾಳ, ನಾವು ಇನ್ನೂ ಹೋಗಿಲ್ಲ ಅಲ್ಲಿ. ನಾ ಜಾತ್ರೆನೇ ಮುಗುದಿಲ್ಲಲ್ರಿ ಇನ್ನ. ನಾ ದೇವ್ರ ಕಳಿನ ಭೋಗಿ ದಿವ್ಸ ಇರ್ತಾವ. ನಾವೆಲ್ಲ ಲೇಟಾಗಿ ಹೋಗ್ತೇವ್ರಿ, ಗದ್ದಲ ಭಾಳ ಇಲ್ಲಿ. ಒಳಗೆ ಹೋಗಿ ಸಿಕ್ಕಿ ಬಿದ್ದೇವು ಬರೋದೇ ಒಂದು ತಾಸು. ಒಬ್ರಿಗೊಬ್ರು ನುಗ್ಗಿಸ್ಕೋತೇ ಬರ್ತೇವ್ರಿ, ನಾವೇನು ನಡ್ಕೋತ ಬರಲ್ಲ ಅಲ್ಲಿ. ಅಂತ ಗದ್ದಲ ನಾವು ಹೋಗಿ ಸಿಗಲ್ಲ, ಲೇಟ್ ಮಾಡಿ ಹೋಗ್ತೇವೆ ಒಂದು ಜರ ದರ್ಶನಕ್ಕೆ. ಭೋಗಿ ದಿವ್ಸ ಮಾಡೋದು ನೋಡ್ರಿ ಶೇಂಗಾ ಹೋಳ್ಗೆ. ನಾಳೆಗೆ ಮತ್ತೆ ಶೇಂಗಾ ಹೋಳ್ಗೆ ಸಜ್ಜಿ ರೊಟ್ಟಿ ಮಾಡೋದು ತೋರಿಸ್ತೀನಿ ರೀ. ಸಜ್ಜಿ ರೊಟ್ಟಿ ಹ್ಯಾಂಗೆ ಮಾಡೋದು ಅನ್ನೋದು, ಬಡದು ಮಾಡೋದಿಲ್ಲ, ತೀಡೆ ಮಾಡೋದು ಮಾತ್ರ ರೀ ತೋರಿಸ್ತೀನಿ. ಕೈ ನುಸ್ಸಲ್ರಿ. ನಾನು ಈ ಸಲ ನೋಡೀನಿ ಮಾಡೋದು ಹ್ಯಾಂಗೆ ಅಂತೇಳಿ, ನಾಳೆ ತೋರಿಸ್ತೀನಿ ರೀ ವಿಡಿಯೋದಾಗ. ಈಗ ನೋಡ್ರಿ ಅಗಸಿ ಹಿಂಡಿ ಕುಟ್ಟ ತೋರ್ಸಕತ್ತೀನಿ ರೀ. ನೀವು ಈಗ ಕುಟ್ಟು ನೋಡ್ರಿ, ತೋರಿಸ್ತೀನಿ ನಿಮಗೆ. ನಿಮ್ಮ ಮಂದ್ಯಾಗ ಭಾಳ ತಿಂತಿದ್ದಿಲ್ಲ, ನೀವು ಮಂದಿ ಕಡಿಮೆ ಇದ್ರೆ, ಕ್ವಾಂಟಿಟಿ ಇತ್ತಂದ್ರೆ, ಕಡಿಮೆ ಬೇಕಾಗಿತ್ತಂದ್ರೆ ನೀವು, ನಾ ಪಾವು ಕಿಲೋ ಮಾಡಕತ್ತೀನಿ, ನೀವು ಅರ್ಧ ಪಾವು ಕಿಲೋ ಮಾಡ್ಬೋದು. ಸ್ವಲ್ಪ ಮಂದಿ ಭಾಳ ಇದ್ದಿದ್ದಿಲ್ಲ ಅಂದ್ರೆ ನೀವು, ನಾ ಪಾವು ಕಿಲೋ ತೊಗೊಂಡೇನಿ ನೋಡ್ರಿ ಅಗಸಿ.